ನಾನು ನಿಮ್ಮ ನಾಯ್ಕೋಡಿ ಈ ರಸ್ತೆ ಮೈಸೂರು ಮಲೆಮಹದೇಶ್ವರ ಬೆಟ್ಟದ ಮುಖ್ಯ ರಸ್ತೆ ವರಕೋಡು ಸ್ಟಾಫ್ ಬಳಿ ಪೇಪರ್ ಫ್ಯಾಕ್ಟರಿ ಹತ್ತಿರ ಯಾವುದೇ ಕೇಬಲ್ ಅಳವಡಿಸಲು ಬೃಹತ್ ಆಕಾರದ ಗುಂಡಿ ತೆಗೆದು ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನಗಳು ಕಳೆದರೂ ಸಹ ಇನ್ನು ರೆಡಿ ಮಾಡಲು ಮುಂದಾಗಿ ಈ ಗುಂಡಿಯಿಂದ ಪ್ರತಿ ದಿನ ಒಂದಲ್ಲ ಒಂದು ರೀತಿಯಲ್ಲಿ ಅಪಘಾತಗಳು ಸಂಭವಿಸುತ್ತಿವೆ ರಾತ್ರಿ ವೇಳೆ ಎಷ್ಟೋ ದ್ವಿಚಕ್ರ ವಾಹನ ಸವಾರರು ಬಿದ್ದು ಅಪಘಾತಗಳು ಸಂಭ್ರವಿ ಸಂಭವಿಸುತ್ತಿವೆ ಯಾರೂ ಸಹ ದೂರು ದಾಖಲಿಸಲು ಮುಂದಾಗಲಿಲ್ಲ ಯಾಕೆ ಅಂದ್ರೆ ಇವತ್ತಿನ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಯಾವ ಅಧಿಕಾರಿಯೂ ಆಗಲಿ ಮುಂದೆ ಬರುವುದಿಲ್ಲ ಸುಮ್ಮನೆ ಸಮಯವೇ ಆಗುತ್ತದೆ ಎಂದು ಸುಮ್ಮನೇ ಆಗಿಬಿಟ್ಟಿದ್ದಾರೆ ಈ ಕೆಲಸ ಮಾಡುವ ಸಂದರ್ಭದಲ್ಲಿ ಪೊಲೀಸರು ಮುಂದೆ ನಿಂತು ಕೆಲಸ ಮಾಡಿಸಿದರು ಸ್ಥಳೀಯರು ಹೇಳುತ್ತಾರೆ ಆದರೆ ದುರಂತವೇನೆಂದರೆ ಈ ಗುಂಡಿ ಮುಚ್ಚಲು ಯಾಕೆ ಮುಂದಾಗಲಿಲ್ಲ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಗುಂಡಿ ಮುಚ್ಚಲು ಮುಂದಾಗಬೇಕು ಇಲ್ಲದಿದ್ದರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಒತ್ತಾಯಿಸುತ್ತೇವೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ ನೋಡಿ ಎಷ್ಟೊಂದು ವಾಹನಗಳು ಓಡಾಡ್ತವೆ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಅಧಿಕಾರಿಗಳು ಇವ್ರ ಜನ್ಮಕ್ಕೆ ಬೆಂಕಿ ಹಾಕಿ ಅವ್ರಿಗೆ ಮಾನ ಮರ್ಯದಿಲ್ವಾಂತ ಏ ಮಾನ ಮರ್ಯದಿಲ್ವೇನ್ರಿ ಇಲ್ಲಿ ಕುಟುಂಬ ಸಮೇತ ಹೆಂಗ್ ಜನ ಹೆಚ್ಚು ಕಮ್ಮಿ ಆದ್ರೆ ಬಿಡಿ ಭಾಗಗಳೆಲ್ಲ ಹಾಳಾಯ್ತಾವಲ್ಲ ನಿಮ್ ಅಪ್ತಿರ್ತ ಕೊಡ್ತಾರ ನಿಮ್ ಅಪ್ತಿರ್ತ ಕೊಡ್ತಾರೇನ್ರಿ ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ನಿಲ್ಸ್ಬಿಟ್ ಬನ್ನಿ ಅಣ್ಣ ಇಲ್ಲಿ ಒಂಚೂರು ಬನ್ನಿ ಗಿಡ್ರೆ ಹಂಗೆ ನಿಲ್ಸಿ ಕೇಳಿ ಸಾಕು ನಿಲ್ಸಿ ಹಂಗೆ ಬಾಕಿ ಒಂದ್ ಸ್ವಲ್ಪ ಮುಂದಕ್ಕೆ ಬಾಕಿದ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿದ್ರು ಮೈಸೂರು ಮಳೆ ಮಹದೇಶ್ವರ ಮುಖ್ಯ ರಸ್ತೆ ವರ್ಕೋಡ್ ಹತ್ರ ಮತ್ತೆ ಪೇಪರ್ ಮಿಲ್ ಹತ್ರ ಈ ರೀತಿ ಜಸ್ಕೋದವರು ಅಗದಿದ್ದಾರೆ ಹಿಂಗೆ ಹಿಂಗ್ ಅಗದ್ಬಿಟ್ಟು ಈ ರೀತಿ ಬುಟ್ಟಿದಾರಲ್ಲ ರಾತ್ರಿ ಹೊತ್ತು ಯಾರಾದ್ರೂ ಕುಟುಂಬ ಸಮೇತ ಎಂಟು ಮಕ್ಕಳು ಮಕ್ಕಳ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಏನಾದ್ರು ಅಪಘಾತ ಹಾಕಿದ್ರೆ ಯಾವ ಫೋರ್ಟ್ ಒಂಟಿ ಅಧಿಕಾರಿಗಳು ಬಂದ್ ಕೆಲಸ ಮಾಡ್ತಿರಿ ಯಾವ ಅವಿವೇಕ ಕೆಲಸ ಮಾಡ್ತಾ ಇದ್ರಿ ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕಿ ನಿಮ್ಗೆ ಏ ಏ ಏಕರ ನಿಮ್ಗೆ ಮಾನ ಮರಿದಿಲ್ವಾ ವಾಹನಗಳಿಗೆ ಎಲ್ಲಾ ಫೈನ್ ಹಾಕ್ತಿರಿ ಎಲ್ ಇಲ್ಲ ಹೆಲ್ಮೆಟ್ ಇಲ್ಲ ಮನೆ ಆಗ್ರಿ ಮನೆ ಕೊಟ್ಟದ್ರೆ ನೋಡಿ ಈ ರೀತಿ ಮಾಡಿದ್ರೆ ಜನ ಹೇಳೋರ ಕೇಳೋರು ಯಾರು ಇಲ್ವಾ ನಿಮ್ಗೆ ಪೂಜೆ ಮಾಡೋರ್ ಯಾರು ಇಲ್ವಾಲ್ ದಿವಸದಲ್ಲಿ ರೋಡ್ ಕರೆಕ್ಟ್ ಆಗಿ ಡಾಂಬಾರ್ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ಹಿತವಾದ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಮೂಲಕ ಬೇಕೇ ಬೇಕೇ ಬೇಕು ಬೇಕು ಖಂಡಿಸುವುದ್ರೆ ಆಗ್ರಹಿಸಬೇಕಾಗುತ್ತೆಗಳಿಗೆ ಅವಿವೇಕ ಅಧಿಕಾರಿಗಳಿಗೆ ಪೊಲೀಸ್ನವರು ಬಂದು ಕೆಲಸ ಪೊಲೀಸ್ನವರೇ ಬಂದು ನಿಂತ್ಕೊಂಡು ಕೆಲಸ ಮಾಡಿಸಿದಾರೆ ಅಂದ್ರೆ ಎಲ್ರೇ ಇದ್ರೆ ನಿಮ್ಗೆ ನಾಚಿಕೆ ಸರ್ಕಾರಿ ಕೆಲಸ ಮಾಡಕ್ಕೆ ನಿಮ್ ಜಲಮಕ್ಕ ಬೆಂಕಿ ಯಾಕೊಂಡ ಸಾರ್ವಜನಿಕರಿಗೆ ಪಬ್ಲಿಕ್ ಗೆ ಈ ರೀತಿ ತೊಂದರೆ ಕೊಡ್ತಾರೆ ಅಂತ ನಮ್ಮ ಮೈಸೂರು ಉದ್ಯೋಗ ಕನ್ನಡಿಗರ ಬಳಕದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶ ಹೊರ ಆಗ್ತಾ ಇದೆ ಜೈ ಕನ್ನಡ ಜೈ ಕನ್ನಡ ಮಾತಗೆ ಚಾಮುಂಡೇಶ್ವರ್ಗೆ ನಮಸ್ಕಾರ ಧನ್ಯವಾದಗಳು